ಹಿರಿಯರು ಆದಂಥ, ನನ್ನ ಮಾರ್ಗದರ್ಶಕರು ಕೂಡ ಆದಂಥ ಶ್ರೀಯುತ ಜಾಕೀರಣ್ಣನವರೇ, ಹಾಗೆ ನಮ್ಮ ಎಲ್ಲದಕ್ಕೂ ಕೂಡ ಸಹಕಾರಗಳನ್ನು ಕೊಟ್ಕೊಂಡು ಇದುವರೆಗೂ ಕೂಡ ಸಲಹೆ ಸೂಚನೆಗಳನ್ನು ಕೊಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಬ್ಬ ನಮ್ಮ ಹಿರಿಯರು, ಸಾಹೇಬರು, ಪೊಲೀಸ್ ವೃತ್ತ ನಿರೀಕ್ಷಕರು ಆದಂಥ ನಯೀಂ ಸರ್ ಅವರೇ, ಹಾಗೆ ಇಂದಿನ ಸಭೆಗೆ ಮತ್ತೋರ್ವ ಹಿರಿಯರು, ಸಾಹಿತಿಗಳು, ನನ್ನ ಮಾರ್ಗದರ್ಶಕರಾದಂಥ ಆನಂದಣ್ಣವರೇ, ನಮ್ಮ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ನನ್ನ ಸಹೋದರರು ಕೆ. ತಿಮ್ಮರಾಜ್ ಅವರೇ, ಈ ಸಭೆಯ ರಾಜ್ಯ ಉಪಾಧ್ಯಕ್ಷರಾದಂಥ ಘಾಟ್ ಚಂದ್ರಣ್ಣವರೇ, ಹಿರಿಯೂರು ತಾಲೂಕು ಅಧ್ಯಕ್ಷ ಚಿದ್ದ ಅವರೇ, ಮೋಹನ್ ಅವರೇ, ಹಾಗೆ ಇನ್ನೊಬ್ಬ ನಮ್ಮ ಚಿಕ್ಕಮ್ಮನಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದಂಥ ಮಲ್ಲಿಕಾರ್ಜುನ್ ಅವರೇ, ನಮ್ಮ ಯುವ ನಾಯಕರು ಆದಂಥ ವಾಜಿದ್ ಅವರೇ, ಹಾಗೆ ಮತ್ತು ನಮ್ಮ DYSP ಕಚೇರಿಯಿಂದ ಆಗಮಿಸಿರುವಂಥ ರವಣ್ಣವರೇ, ನಮ್ಮ ಜಯಣ್ಣವರೇ, ಈ ಒಂದು ಸಭೆಯನ್ನು ನಾನು ರಾತ್ರಿ ತುರ್ತಾಗಿ ಒಂದು 9 ಗಂಟೆಗೆ ಏನಕ್ಕೋ ಸಂತೋಷಣ್ಣಗೆ ಫೋನ್ ಮಾಡಿದೆ. ಸಂತೋಷಣ್ಣಗೆ ಫೋನ್ ಮಾಡಿದಾಗ, ಇಲ್ಲ, ಜಾಕೀರಣ್ಣವ್ರದ್ದು ಇವತ್ತು ಬೀಳ್ಕೊಡುಗೆ ಇದೆ ಪ್ರಕಾಶಣ್ಣ, ಬರ್ರಿ ಅಂದರು. ಅವಾಗ ನಾನು ಬೆಂಗಳೂರಲ್ಲಿದ್ದೆ. ಆ 2 ದಿನಗಳ ಹಿಂದೆ ಕೂಡ ನಾನು ಸಾಹೇಬ್ರಿಗೆ ಹೇಳಿದ್ದೆ, ಯಾವುದೋ ಒಂದು ಕೇಸ್ ಮೇಲೆ ಹೋಗಿದ್ದೆ, ಆಂಜನೇಯ ಸಾಹೇಬ್ರ ಕೇಳಿದ್ರೆ ಬೆಂಗಳೂರಿಗೆ ಹೋದೆ. ಅವಾಗ ದಿಢೀರ್ನೆ ಫೋನಲ್ಲಿ ಕಮ್ಯುನಿಕೇಷನ್ ಮಾಡಿದೆ ಅಷ್ಟೇ. ಈಗ ಜಾಕೀರಣ್ಣವ್ರದ್ದು ನಿವೃತ್ತಿ ಆಗಿದೆ. ಈಗ ನಾವು ಇಲಾಖೆಯವ್ರ ಹತ್ರ ಬರೀ ಕೆಲಸ ತಗೊಳೋದೇ ಮುಖ್ಯ ಅಲ್ಲ, ನಾವು ಕೂಡ ಅವ್ರಿಗೆ ಗೌರವವನ್ನು ಕೊಡೋದು ಕಲಿಬೇಕು. ನಮ್ಮ ಏನಾರ ಕೆಲಸಗಳಿದ್ದಾಗ ಇಲಾಖೆಗೆ ಹೋಗಿ ನಾವು ಕೇಳ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ, ಮಾಡಿಸ್ಕೊಂತೀವಿ, ಅವ್ರು ನಮಗೆ ಸಹಕಾರ ಕೊಡ್ತಾರೆ. ಆದರೆ ಅದಕ್ಕೆ ನಾವು ಕೃತಜ್ಞತೆ ಆಗ್ಬೇಕು. ಕೃತಜ್ಞತೆ ಸಲ್ಲಿಸ್ಬೇಕಂದ್ರೆ ಇಂಥ ಒಂದು ಅವಕಾಶಗಳನ್ನು ನಾವು ಉಪಯೋಗಿಸ್ಕೊಂಡು ಅವರಿಗೆ ಋಣವನ್ನು ಇಲಾಖೆಯಲ್ಲಿ ತೀರಿಸ್ಬೇಕು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಪ್ರತಿ ಸಾರಿ ನಾನು ಜಾಕೀರಣ್ಣವ್ರು ಸಿಕ್ಕಾಗ ಖುಷಿ ಖುಷಿಯಾಗಿ ನಗು ನಗುತ್ತಾ, ಅವ್ರು ಯಾವಾಗಲೂ ಕೂಡ ಅವ್ರ ಮುಖ ಗಂಟಾಕಿದ್ದನ್ನೇ ನೋಡಿಲ್ಲ ನಾನು. ಅದರ ಎಲ್ರಿಗೂ ನಗು ನಗ್ತಾ ಪ್ರೀತಿ ವಿಶ್ವಾಸದಿಂದ ಖುಷಿ ಖುಷಿಯಾಗಿ ಮಾತಾಡ್ಸೋರು. ಭಾಳ ಹೊತ್ತು ಮಾತಾಡ್ತಾ ಇದ್ವಿ. ಇರ್ಲಿ ಬಿಡ್ರಿ ಪ್ರಕಾಶ್ ಅಣ್ಣ, ಊಟಕ್ಕೆ ಹೋಗೋಣ ಬರ್ರಿ, ಕಾಫಿ ಕುಡಿಯೋಕೆ ಬರ್ರಿ ಅಂದರೂ ಕೂಡ ಇದುವರೆಗೂ ಅಂತ ನನ್ನ ಜೊತೆಗೆ ಒಂದು ಟೀ ಕುಡಿಯೋಕ್ಕೂ ಸಮೇತ ಬಂದಿಲ್ಲ. ಸುಮಾರು ಸರಿ ಕರೆದ್ನಿ. ಯಾಕಂದರೆ ಅವ್ರ ಒತ್ತಡದ ಇದ್ದಂಗೆ ಇರ್ತದೆ ಇಲಾಖೆಯವರು. ಆಮೇಲೆ ನಮಗೇನೋ ಒಂಥರ ಖುಷಿ ಅನಿಸುತ್ತೆ, ನಮ್ಮ ಸಾಹೇಬರು ಬರಲಿ, ಜೊತೆ ಊಟಕ್ಕೆ ಬರಲಿ, ಟೀ ಕುಡಿಯೋಕೆ ಬರಲಿ, ಕಾಫಿ ಬರಲಿ ಅಂತೀವಿ. ಎಂದೂ ಕೂಡ ಅವಕಾಶ ಸಿಕ್ಕಿದ್ದಿಲ್ಲ. ಇವತ್ತು ನಾನು ಹೇಳಿದ್ದೆ, ಅಣ್ಣ ನೀವು ರಿಟೈರ್ಡ್ ಆದ ಸಂದರ್ಭದಲ್ಲಿ ನನಗೆ ಜ್ಞಾಪಿಸ್ಬೇಕಣ್ಣ ಅಂತೇಳಿ. ನಿನ್ನೆ ಒಂದು ಅವಕಾಶ ಸಿಕ್ತು. ಯಾಕಂದರೆ ನಮ್ಮ ಸಂಘಟನೆಯಲ್ಲಿದ್ದಾಗ ನನಗೆ ಹಲವಾರು ಸಲಹೆ ಸಹಕಾರಗಳನ್ನು ಕೊಡೋರು. ನಾನು ಕಂಪ್ಲೇಂಟನ್ನು ಬರೆದಂಥ ಸಂದರ್ಭದಲ್ಲಿ ಪ್ರಕಾಶ್ ಅಣ್ಣ ಇದು ಹಿಂಗೆ ಬರಿಬೇಕು, ಈ ವರ್ಡ್ ಹಿಂಗೆ ಬರಿಬೇಕು, ಆಮೇಲೆ ಈ ಥರ ಹಾಕಿದರೆ ನಿಮಗೆ, ಈ ಥರ ಸೆಕ್ಷನ್ಸ್ಗಳು ಹಾಕಿದರೆ ನಿಮಗೆ ಅನುಕೂಲ ಆಗ್ತೈತೆ, ಸುಮ್ಮನೆ ಇದು ಕೊಟ್ಟರೆ ಏನು ಯೂಸ್ ಆಗಲ್ಲ ಅಂತ ಹೇಳೋರು. ಆಮೇಲೆ ಇನ್ನೂ ಕೆಲವರು ನಮ್ಮ ಸಂಘಟನೆಯಿಂದ ಕೆಲವರು ಹೆಸರನ್ನು ಹೇಳೋದು ಬೇಡ, ಈ ಅಟ್ರಾಸಿಟಿ ಕೇಸ್ಗಳನ್ನು ಹಾಕೋದ್ರಲ್ಲಿ ಭಾಳಷ್ಟು ಮುಂದಿದ್ದಾರೆ, ದಯಮಾಡಿ ಸ್ವಲ್ಪ ಅವಾಯ್ಡ್ ಮಾಡಿ ಅವ್ರನ್ನ ಅಂತ ನನಗೆ ಅದನ್ನು ಸಲಹೆಯನ್ನು ಕೊಡೋರು. ನಾನು ಅದನ್ನು ಅವಾಯ್ಡನ್ನು ಮಾಡಿದೆ. ಹಾಗಾಗಿ ಎಲ್ಲ ರೀತಿಯೂ ಕೂಡ ನಮಗೆ ಸಲಹೆ ಸೂಚನೆಗಳನ್ನು ಕೊಡೋದ್ರ ಮೂಲಕ ನಮ್ಮ ಸಂಘಟನೆಯ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸಂಘಟನೆ ಮನಸ್ಸಲ್ಲಿ, ನನ್ನ ಮನಸ್ಸಲ್ಲಿ ಕೂಡ ಇತಿಹಾಸ ಪುಟ ಪುಟಗಳಲ್ಲಿ ಅಚ್ಚಳಿದೆ ಉಳಿದಿದೆ ಅಂತಾರಲ್ಲ, ಆ ಥರ ನಮ್ಮ ಜಾಕೀರಣ್ಣವರು ನನ್ನ ವೈಯಕ್ತಿಕವಾಗಿ ನಮ್ಮ ಸಂಘಟನೆಯಲ್ಲಿ ಕೂಡ ಅವರ ಹೆಸರು ಉಳಿದಿದೆ. ನಾನು ಅವರಿಗೆ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ, ಅವರು ಸಲಹೆ ನಮಗೆ ಭಾಳ ಇಂಪಾರ್ಟೆಂಟು. ಯಾಕಂದರೆ ಅವರ ಅನುಭವದ ಇವನ್ನ ನಮಗೆ ಮಾತುಗಳನ್ನು ನಮಗೆ ಧಾರೆ ಎರೆದ್ರೆ ನಮ್ಮ ಸಂಘಟನೆ ಇನ್ನೂ ಸ್ವಲ್ಪ ಭದ್ರವಾಗಿ ಕಟ್ಬೋದು ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ನನಗೆ ಒಂದು ಸಾರಿ ಒಂದು ಕೇಸಲ್ಲಿದ್ದಾಗ ಅಣ್ಣ ಹೇಳ್ದಂಗೆ ನನಗೆ ಡಾಕ್ಟ್ರೇಟ್ ಆದಾಗ ನನಗೆ ಕರೆಸಿದ್ರು. ಕರೆಸಿ ಹಿಂಗಾಗಿದೆ ಅಂತೇಳಿ DYSP Saheb Santosh ಅಣ್ಣವರು ಇವರು ಕೂತ್ಕೊಂಡು ಎಲ್ಲ ಮಾತಾಡಿ ನನಗೆ ಸುಮ್ಮನೆ ಒಂದು ಕವರಲ್ಲಿಟ್ಟು ಕೊಟ್ಟರು. ಅಣ್ಣ ಬಾಗಣ ಬಾಗಣ ಅಂದರು ಕೇಳಂಗಿಲ್ಲ. ಇಲ್ಲ, ನೀವು ಹೋಗಿ, ನಮಗೆ ಭಾಳ ಖುಷಿ ಅನ್ನಿಸ್ತು ನೀವು ಡಾಕ್ಟ್ರೇಟ್ ಆಗಿದ್ದಕ್ಕೆ, ನೀವು ಹೋಗಿ ಬನ್ನಿ ಎಲ್ಲರೂ ಅಂತೇಳಿ ನನಗೆ ಭಾಳಷ್ಟು ಸಹಕಾರ ಮಾಡಿದರು. ಹಾಗೆ ಮತ್ತು ನಮ್ಮ ನಯೀಮ್ ಸರ್ ಕೂಡ ಅವರು ಟೌನಲ್ಲಿದ್ದಾಗ, ಟೌನ್ ಇನ್ಸ್ಪೆಕ್ಟರ್ ಇದ್ದಾಗ ನನಗೊಂದು ಮರೆಯಲಾಗದಂಥ ಒಂದು ಸಹಕಾರ ನೀಡಿದೆ. ಒಬ್ರಿಗೆ ಲೈಫನ್ನು ಕೊಡಿಸಿದ್ರು ಅವರು. ಅಂಥವನ್ನು ನಾವು ಮಾಡ್ಬೇಕು. ಅಧಿಕಾರಿಗಳ ಹತ್ರ ಕೆಲಸ ತಗೊಳ್ಬೇಕಂದ್ರೆ ಅಂಥವನ್ನ ನಾವು ಮಾಡಬೇಕು. ಹೋಗ್ಬಿಟ್ಟು ಅಧಿಕಾರಿಗಳ ಹತ್ರ ಸರ್ 50 ಕೊಡ್ರಿ, 100 ಕೊಡ್ರಿ, ನಾನು ಅಲ್ಲಿಗೆ ಹೋಗ್ತೀನಿ, ಈ ಸ್ಟ್ರೈಕ್ ಐತೆ, ಆ ಸ್ಟ್ರೈಕ್ ಐತೆ ಅಂತ ಹೇಳೋದು, ಆ ದುಡ್ಡು ಎತ್ತೋದು, ಲೆಟ್ರ್ ಪ್ಯಾಡ್ ಬಳಸ್ಕೊಳೋದು, ಆಮೇಲೆ ವಿಸಿಟಿಂಗ್ ಕಾರ್ಡ್ಗಳು, ಲೆಟ್ರ್ ಪ್ಯಾಡು ವಿಸಿಟಿಂಗ್ ಕಾರ್ಡ್ಗಳು ನಮ್ಮ ಹೆಂಡತಿ ಮಕ್ಕಳು ಸಾಕಕ್ಕಾಗಬಾರ್ದು. ಸಮುದಾಯದ ಹೆಸರಲ್ಲಿ, ಸಮಾಜದ ಹೆಸರಲ್ಲಿ, ಸಮುದಾಯ ಪ್ಲಸ್ ಸಮಾಜದ ಹೆಸರಲ್ಲಿ ನಾವು ಸಂಘಟನೆಯನ್ನು ಕಟ್ಟಿರ್ತೀವಿ. ಆ ಸಂಘಟನೆ ಯಾವತ್ತೂ ಕೂಡ ದುರುಪಯೋಗ ಆಗಬಾರ್ದು ಅಂತಂದೇಳಿ ನಾನು ಪ್ರತಿ ಸಾರಿನೂ ಕೂಡ ನಮ್ಮ ಹೋರಾಟಗಾರರಿಗೆ ಈ ಮಾತನ್ನು ಹೇಳ್ತೀನಿ. ಹಾಗೆ ನಯೀಮ್ ಸರ್ ಅವರು, ನಾನು ಒಂದು ಲಾಸ್ಟ್ ಟೈಮ್ ಒಂದು ಕೇಸ್ ಆಗಿತ್ತು. ಅದು ಎಂಥ ಕೇಸ್ ಅಂದರೆ, ಒಬ್ಬ ನಾಯಕ ಸಮುದಾಯದ ಹುಡುಗ, ಅವನು ಇಂಟರ್ವ್ಯೂ ಬಂದಿತ್ತು ಪೊಲೀಸು, ಅವನ್ನೆಲ್ಲ ಸೆಲೆಕ್ಟ್ ಆಗಿ ಎಲ್ಲ ಇನ್ನೇನು ರಿಪೋರ್ಟ್ ಮಾಡ್ಕೊಳ್ಬೇಕು ಅಂಥ ಸಂದರ್ಭದಲ್ಲಿ ಕಿಡಿಗೇಡಿಗಳು ಅವನಿಗೆ ಒಂದು ಸುಳ್ಳು ಕೇಸನ್ನು ಕಂಪ್ಲೇಂಟ್ ಮಾಡಿದ್ರು. ಅದನ್ನು ನಿಜಕ್ಕೂ ಕೂಡ ನಮ್ಮ ಸಾಹೇಬರು ನಿಜವಾಗ್ಲೂ ನೆನೆಸ್ಬೇಕು. ಅವನು ಅವ್ರ ಋಣ ತೀರ್ಸೋಕ್ಕಾಗೋದಿಲ್ಲ. ಸಾಹೇಬ್ ಫೋಟೋ ಹಾಕಿ ಪೂಜೆ ಮಾಡ್ಬೇಕು ಆ ಹುಡುಗ. ಅವತ್ತು ಒಳ್ಳೆ ಚೆನ್ನಾಗಿ ವ್ಯವಸ್ಥಿತವಾಗಿ ಇನ್ವೆಸ್ಟಿಗೇಷನ್ ಮಾಡಿ, ಇಲ್ಲಾಂದ್ರೆ ಅವನಿಗೆ ಜಾಬ್ ಸಿಗ್ತಿದ್ದಿಲ್ಲ ಅವತ್ತು. ಅವ್ರ ತಾವು ದಯಮನಸ್ಸು ದೊಡ್ಡ ಮನಸ್ಸನ್ನು ಮಾಡಿಬಿಟ್ಟು ಆ ಕೇಸನ್ನು ಏನು ಬೇಕು ಅದೆಲ್ಲ ಮಾಡಿ ಇವತ್ತು ಆ ಹುಡುಗ ಪೊಲೀಸಾಗಿ ಕೆಲಸ ನಿರ್ವಹಿಸ್ತಾನೆ ಬೆಂಗಳೂರಲ್ಲಿ. ಅದಕ್ಕೆ ಕಾರಣ ನಮ್ಮ ನಯೀಮ್ ಸಾಹೇಬ್.
ಹಾಗಾಗಿ ಇಂಥ ಅಧಿಕಾರಿಗಳು, ಜಾಕಿರಣ್ಣ ಅಂತವರು, ನಯೀಂ ಸರ್ ಅಂತವರು ಏನಾದರೂ ನಮಗೆ ಸಿಕ್ಕಿದ್ದಾರೆ ಅಂದ್ರೆ ಅದು ನಮ್ಮ ಪುಣ್ಯ ಅಂತ ತಿಳ್ಕೊಬೇಕು. ಯಾಕಂದ್ರೆ ಅಧಿಕಾರಿಗಳ ಹತ್ರ ನಾವು ಹೋರಾಟಗಾರರ ಹೇಗೆ ಬೇಕಂಗೆ ಮಾತಾಡೋದು ಅದೆಲ್ಲ ಮಾಡೋದಕ್ಕಿಂತ ನಾವು ಎದೆ ನಿಗಿಸ್ಕೊಂಡು ಮಾತಾಡೋದಕ್ಕೂ ಎದೆ ತಗ್ಸ್ಕೊಂಡು ಮಾತಾಡೋದಕ್ಕೆ ವ್ಯತ್ಯಾಸ ಇರ್ತತೆ. ಮನುಷ್ಯನಿಗೆ ಶಿಸ್ತು ಭಾರಿ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಹೇಳ್ತೀವಿ, "Education is not preparation of life, but one part of work" ಅಂತ ಹೇಳ್ತೀವಿ. ಶಿಕ್ಷಣ ಜೊತೆಗೆ ಸಂಸ್ಕಾರ ಇರಬೇಕು, ಶಿಕ್ಷಣ ಜೊತೆಗೆ ವಿದ್ಯೆ ಇರಬೇಕು. ಯಾರ ಮನೆಯಲ್ಲಿ ವಿದ್ಯೆ ಕಲಿತು ವಿವೇಕ ಕಲಿಸ್ತಾರೋ, ಯಾರ ಮನೆಯಲ್ಲಿ ಶಿಕ್ಷಣ ಕಲಿತು ಸಂಸ್ಕಾರ ಇರ್ತತೋ ಅಂಥವ್ರ ಮನೆ ನಂದನವನವಾಗಿರ್ತತೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಇವತ್ತು ನನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಹಾಗಾಗ್ಬೇಕು, ಫಿಲಿಂ ಸ್ಟಾರ್ ಆಗ್ಬೇಕು ಅಂತಾರೆ. ಆದ್ರೆ ಅವ್ರ ಮನೆಯಲ್ಲಿ ಅವ್ರ ಮಕ್ಕಳಿಗೆ ಸಂಸ್ಕಾರನೇ ಕಲಿಸಿರೋದಿಲ್ಲ ಅಲ್ಲರ. ಹಾಗಾಗಿ ಇವತ್ತೆಲ್ಲ ಕೂಡ ವೃದ್ಧಾಶ್ರಮಗಳು ಅವು ಇವೆಲ್ಲ ಉಟ್ಕೊಂಡವು, ತಂದೆ ತಾಯಿಗಳು ಕೂಡ ಹಾಕೋದಿಲ್ಲ ಅದರ. ಅದಕ್ಕೆ ಶಿಕ್ಷಣದ ಜೊತೆಗೆ ನಾವು ಶಿಕ್ಷಣದ ಜೊತೆಗೆ ವಿವೇಕನ ಕಲಿಸ್ಬೇಕು, ಸಂಸ್ಕಾರನ ಕಲಿಸ್ಬೇಕು ಅಂತ ಒಂದು ಶಿಕ್ಷಣದ ಜೊತೆಗೆ ನಮ್ಮ ಜಾಕಿರಣ್ಣ ಸಾಹೇಬ್ರು ಹೇಳಿದ್ರು, ಮಕ್ಕಳು ಬಹಳ ಚೆನ್ನಾಗಿ ಓದಿದ್ದಾರೆ, KAS ಮಾಡಿದ್ದಾರೆ ಅಂತಂದೇಳಿ. ಆ ಜಾಕಿರಣ್ಣವರು ಶಿಕ್ಷಣ ಜೊತೆಗೆ ಸಂಸ್ಕಾರ ಕಲಿಸಿದ್ರಿಂದ ಅವ್ರ ಮಕ್ಕಳ ಮಟ್ಟಕ್ಕೆ ಬೆಳೆದಿರೋದು ಇವತ್ತು, ಹೌದಲ್ವಾ? ಹಂಗಾಗಿ ಎಲ್ಲರೂ ಕೂಡ ನಾನು ಜಾಕಿರಣ್ಣವರು ನಮ್ಮ ಕರೆಗೆ ಹೂಗೂಡಿ ನಮ್ಮ ಒಂದು ಕಿರು ಇದನ್ನ ಒಪ್ಕೊಂಡು ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಭಾರತೀಯ ದಲಿತ ಸಂಘರ್ಷ ಸಮಿತಿ ಪರವಾಗಿ ಅವರೇನು ಸನ್ಮಾನವನ್ನ ಸ್ವೀಕರಿಸಿದರೋ ಅವರಿಗೆ ನಾನು ನಮ್ಮ ಕಚೇರಿಗೆ ಬಂದದಕ್ಕೆ ನಾನು ಜೈ ಭೀಮ್ ವಂದನೆಗಳನ್ನ ಹೇಳ್ತಾ, ಹಾಗೆ ಈ ನಮ್ಮ ಒಂದು ಕಚೇರಿಗೆ ನಮ್ಮ ನಯೀಂ ಸರ್ ಕೂಡ ಬಂದು ಬಹಳ ತುಂಬಾ ಚೆನ್ನಾಗಿ ಜಾಕೀರ್ ಸರ್ ಬಗ್ಗೆ ಮಾತಾಡಿದ್ದಾರೆ. ಒಳ್ಳೊಳ್ಳೆ ಇವನ್ನ ತಿಳಿಸಿದ್ರು ನಮಗೆ. ಕೆಲವು ಇನ್ನೂ ವಿಚಾರಗಳು ಗೊತ್ತಿದ್ದಿಲ್ಲ ಜಾಕೀರಣ್ಣವ್ರ ಬಗ್ಗೆ. ಆದರೂ ಕೂಡ ಸಾಹೇಬರು ಜಾಕೀರಣ್ಣವ್ರ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಸವಿಸ್ತಾರವಾಗಿ ಮಾತಾಡಿ ಅವರು ಗುಣಗಾನ ಮಾಡಿದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಅವರು ಇಲ್ಲಿ ಸ್ಪೀಚ್ ಮಾಡಿದ್ರು ಸಾಹೇಬರು. ಹಂಗಾಗಿ ಜಾಕೀರಣ್ಣವರು ವೃತ್ತಿ ಜೀವನ ಇವತ್ತು ರಿಟೈರ್ಡ್ ಆಗಿದೆ ಅಂತಂದೇಳಿ ತಿಳ್ಕೊಂಬೇಡಿ. ಇವತ್ತಿನಿಂದ ನಿಮ್ದು ಹೊಸ ಜೀವನ ಪ್ರಾರಂಭ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಯಾಕೆ ಇವತ್ತಿನಿಂದ ಹೊಸ ಜೀವನ ಪ್ರಾರಂಭ ಅಂತಂದ್ರೆ, ಇವತ್ತು ಕೆಲಸದ ಒತ್ತಡಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ಪೊಲೀಸ್ ಇಲಾಖೆಯವರು ಕೆಲವೊಂದು ಸಂದರ್ಭದಲ್ಲಿ ಹೆಂಡತಿ ಮಕ್ಕಳಿಗೂ ಕೂಡ ನೋಡೋಕ್ಕಾಗೋದಿಲ್ಲ. ಯಾರೋ ಸತ್ತದಾರಂದ್ರೂ ಹೋಗೋಕ್ಕಾಗಲ್ಲ, ಯಾರ್ದಾರು ಮದುವೆದಂದ್ರೂ ಹೋಗೋಕ್ಕಾಗಲ್ಲ. ಅಂತ ಒತ್ತಡದ ಬದುಕಲ್ಲಿ ನಮ್ಮೆಲ್ಲರ ರಕ್ಷಣೆ ಮಾಡಲಿಕ್ಕೆ ಅವರು ಪೊಲೀಸ್ ಇಲಾಖೆಯವರು ಶ್ರಮಿಸ್ತಾ ಇದ್ದಾರೆ ಅಂದ್ರೆ. ಹಾಗಾಗಿ ಅಂತ ಒಂದು ಒತ್ತಡದ ಬದುಕಲ್ಲಿ ಅವ್ರು ಏನೇ ಇದ್ರು ಕೂಡ ಎಲ್ಲ ಮುಗಿಸಿ ನಿವೃತ್ತಿ ಜೀವನ ಬಂದಿದ್ದಾರೆ. ಇವತ್ತಿನಿಂದ ಜಾಕೀರಣ್ಣವರು ಎಲ್ಲರ ಜೊತೆನೂ ಚೆನ್ನಾಗೇ ನಗ್ನಗ್ತಾ ಬೆರೆತು ಇನ್ನೂ ಅವರು 100 ವರ್ಷಗಳ ಕಾಲ ಅವರು ಬದುಕಲಿ, ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತಂದೇಳಿ ನಾನು ಅಂಬೇಡ್ಕರ್ಜಿಯಲ್ಲಿ ಬೇಡ್ತಾ ಇದ್ದೀನಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಸಂವಿಧಾನ.
ನಾನಾಗಲಿ, ಜಾಕಿರಣ್ಣವರಾಗಲಿ, ಅಥವಾ ನಮ್ಮ ರವಿ ಆಗಲಿ, ಜಯಪುರ ಆಗಲಿ, ಯಾರೂ ಇರ್ತಿರ್ಲಿಲ್ಲ.
ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಭಾರತ ರತ್ನ ಡಾಕ್ಟರ್ BR Ambedkar ಅವರನ್ನು ಮತ್ತೊಮ್ಮೆ ಸ್ಮರಿಸುತ್ತಾ ಈ ಒಂದು ಸುಂದರ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಅದೇ ರೀತಿ ಈಗ ತಾನೇ ನಿನ್ನೆಯಿಂದ ವಯೋನಿವೃತ್ತಿಯಾಗಿ ತಮ್ಮ ವಿಶ್ರಾಂತಿ ಜೀವನಕ್ಕೆ ಕಾಲಿಟ್ಟಿರುವಂತಹ ನೆಚ್ಚಿನ ಗೆಳೆಯರಾದಂತಹ ಮತ್ತು ಅಣ್ಣನ ಸಮಾನರಾದಂತಹ ಜಾಕೀರಣ್ಣನವರೇ, ಅದೇ ರೀತಿ ಇಂದಿನ ಕಾರ್ಯಕ್ರಮದ ರೂವಾರಿಗಳು, ಅದೇ ರೀತಿ ಅವರು ಬೆಂಗಳೂರಲ್ಲಿ ಜಾಸ್ತಿ ಅಲ್ಲೇ ಇರ್ತಾರೆ, ತುಂಬ ಕಾರ್ಯಕ್ರಮಗಳು ಅವು ಇವು. ಆದರೂ ಕೂಡ ಈ ಒಂದು ಜಾಕೀರಣ್ಣನವರು ಹಿಂಗೆ ರಿಟೈರ್ಡ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅದಕ್ಕಿಂತ ಮುಂಚೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ನಡುವೆ ನಡುವೆ ಸ್ವಲ್ಪ ಇಂಗ್ಲೀಷು ಇದಾಗುತ್ತೆ, ಯಾಕಂದ್ರೆ ಇವತ್ತಿನ ಕನ್ನಡನೇ ಮಾತಾಡ್ಬೇಕು ನಾವು. ಆದ್ರೆ ಕನ್ನಡ ಕೆಲವು ಸರಿ ಬರಲ್ಲ, ಕೆಲವು ಸರಿ. ಹಾಗಾಗಿ ಸ್ವಲ್ಪ ನಡುವೆ ನಡುವೆ ಸ್ವಲ್ಪ ಮಿಕ್ಸ್ ಮಾಡಬೇಕಾಗ್ತದೆ. ದಯವಿಟ್ಟು ಅದಕ್ಕೆ ತಾವೆಲ್ಲ ಕ್ಷಮಿಸ್ಬೇಕು. ಏನು ರಿಟೈರ್ಮೆಂಟ್ ಒಂದು ಸುದ್ದಿ ಕೇಳಿ ಇವತ್ತಿನ ದಿನ ಬಂದ್ಬಿಟ್ಟು ತುರ್ತಾಗಿ ಒಂದು ಸನ್ಮಾನ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಾನು ಅವರಿಗೆ ಪ್ರಪ್ರಥಮವಾಗಿ ಅವರಿಗೆ ಅಭಿನಂದನೆಯನ್ನು ಕೂಡ ನಮ್ಮ ಪ್ರಕಾಶ್ ದಲಿತ ಸಂಘರ್ಷ ಸಮಿತಿಯ ಒಂದು ರಾಜ್ಯಾಧ್ಯಕ್ಷರು ಮತ್ತೆ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಪ್ರಕಾಶಣ್ಣನವರೇ, ಈಗ ತಾನೇ ಮಾತಾಡಿದಂತಹ ಸಾಹಿತಿಗಳು ಮತ್ತು ಉತ್ತಮ ವಾಗ್ಮಿಗಳಾದಂತಹ ಆನಂದಣ್ಣನವರೇ, ಅದೇ ರೀತಿ ನಮ್ಮ ಭಾರತೀಯ ದಲಿತ ಸಂಘರ್ಷ ಸಮಿತಿಯ ಎಲ್ಲ ತಾಲೂಕುಗಳ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ನಮ್ಮ ಉಪವಿಭಾಗದ ಎಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿ ರವಿ, ಜಯಪ್ಪ ಹಾಗೂ ಇತರೆ ಎಲ್ಲ ಸಿಬ್ಬಂದಿ ವರ್ಗದವರೇ, ನಿನ್ನೆನೂ ಕೂಡ ಈ ಒಂದು ನಮ್ಮ ನಮ್ಮ ಇಲಾಖೆ ವತಿಯಿಂದ, ನಮ್ಮ ಚಿತ್ರದುರ್ಗ ಉಪವಿಭಾಗ ವತಿಯಿಂದ ನಮ್ಮ ಜಾಕೀರಣ್ಣನವರಿಗೆ ಏನು ಈ ಬೀಳ್ಕೊಡುಗೆ ಸಮಾರಂಭ ಕೂಡ ಹಮ್ಮಿಕೊಂಡಿದ್ವಿ. ತಾವೆಲ್ಲ ನೋಡಿದ್ರೆ, ತಾವು ಯಾರಾದರೂ ಬಂದು ನೋಡಿರ್ಬೇಕಿತ್ತು. ಸುಮಾರು ಜನ ಎಷ್ಟು ಪ್ರೀತಿ ಅವರು ಮೇಲೆ ಇಟ್ಟಿದ್ದಾರೆ ಅಂತ ಹೇಳಿ ನಿನ್ನೆ ನಡೆದಂತ ಕಾರ್ಯಕ್ರಮವೇ ಸಾಕ್ಷಿ. ನನಗೆ ಜಾಕೀರಣ್ಣನವರು ಸುಮಾರು 10-12 ವರ್ಷಗಳಿಂದ ನನಗೆ ಪರಿಚಯ. ನಾನು PSI ದಿಸೆಯಿಂದ ಇದ್ದಾಗಿನಿಂದ ಕೂಡ ಇಲ್ಲಿವರೆಗೂ ಕೂಡ ಅವರ ಒಂದು ಬಾಂಧವ್ಯ ನನಗೆ ಇದೆ. ನಾನು ಅವರಲ್ಲಿ ನೋಡಿದ್ದೇನಪ್ಪ ಅಂತ ಹೇಳಿದ್ರೆ, ಏನು ದಕ್ಷ ಹಾಗೂ ಪ್ರಾಮಾಣಿಕ ವ್ಯಕ್ತಿ.
ನಾನು ಕೇಳಿದಂಗೆ ಅವರು ಸರ್ವಿಸ್ಗೆ ಜಾಯಿನ್ ಆದಾಗಿಂದಲೂ, ಸೇವೆಗೆ ಜಾಯಿನ್ ಆದಾಗಿಂದಲೂ ತಮ್ಮ ರಿಟೈರ್ಮೆಂಟ್ ಡೇ ಇದುವರೆಗೂ ಕೂಡ ಯಾರಲ್ಲೂ ಕೂಡ ಅವರು ಒಂದು ಬೆಗ್ ಮಾಡಿಲ್ಲ. ಹಣಕ್ಕಾಗಲಿ ತಮ್ಮ ಒಂದು ಇದರಲ್ಲಿ ಯಾರು ಕೂಡ ಇದುವರೆಗೂ ಕೂಡ ಅವರು ಇದು ಮಾಡಿಲ್ಲ. ಒಂದು ಕರ್ತವ್ಯವೇ ಸರ್ವಸ್ವ ಅಂತೇಳಿ, ವರ್ಕ್ is worship ಅಂತೇಳಿ ಅವರು ಕೆಲಸ ಮಾಡ್ತಾರೆ. ಸುಮಾರು 10 ಆಗಲಿ, 11 ಆಗಲಿ, 12 ಆಗಲಿ, ತಮ್ಮ ಕೆಲಸ ಏನಿದೆ ಕೆಲಸ ಮುಗಿಯೋವರೆಗೂ ಕೂಡ ಅವರು ಬಿಟ್ಟು ಹೋಗ್ತಾ ಇರಲಿಲ್ಲ. ತಮ್ಗೆ ಏನು ಕೆಲಸ ವಹಿಸಿರ್ತಾರೆ ಬಹಳ ಅಚ್ಚುಕಟ್ಟಾಗಿ ಅವರು ನಿರ್ವಹಣೆ ಮಾಡ್ತಾ ಇದ್ರು. ಸುಮಾರು ಅವರು 10-12 DYSPಗಳಾಗಿರ್ಬೋದು ಅಥವಾ ASPಗಳು, ಅಂದರೆ IPS, direct IPSಗಳು, ಅವರು ಕೂಡ ಕೆಲವು ಒಂದು ವರ್ಷಗಳ ಕಾಲ ಅವರು DSP ಆಗಿ ಕೆಲವು ಉಪವಿಭಾಗದ ಒಂದು ಚಾರ್ಜ್ ಅನ್ನು ತೆಗೆದುಕೊಂಡು ಕೆಲಸ ಮಾಡಬೇಕಾಗ್ತದೆ. ಅವರ ಒಂದು ಸಮಕ್ಷಮ ನಿಮಗೆಲ್ಲ ಗೊತ್ತಿದೆ, IPS officers ಅಂದ್ರೆ ಬಹಳ ಸೂಕ್ಷ್ಮ, ಬಹಳ ಸೂಕ್ಷ್ಮ ಇರ್ತಾರೆ, ಬಹಳ ಬ್ರಿಲಿಯಂಟ್ ಇರ್ತಾರೆ. ಈಗ ನಮ್ಕಿನ್ನ ಜಾಸ್ತಿ ಅವರು ಎಲ್ಲ ಓದಿ ಎಲ್ಲ ಬಂದಿರ್ತಾರೆ. ಅಷ್ಟು IPS ಅಥವಾ IAS ಆಗಬೇಕು ಅಂತಂದ್ರೆ ಅಷ್ಟು ಸುಲಭದ ಇದಲ್ಲ. ಸಾಕಷ್ಟು ಹಗಲು ರಾತ್ರಿ ಓದ್ಬಿಟ್ಟು ಇದು ಮಾಡಿರ್ತಾರೆ. ಅಂತ ಇದರಲ್ಲಿ ಪ್ರತಿಯೊಂದು ಈಗ ಒಂದು ಯಾವುದೇ ಒಂದು ಪ್ರಕರಣ ಆಗಿರ್ಬೋದು, ಅವರು ನಮ್ಮ ಜಾಕೀರ್ ಅಣ್ಣನವರಿಂದ ಮಾರ್ಗದರ್ಶನ ತಗೊಂತಾ ಇದ್ರು. ಈಗ ಹೇಳ್ಬೋದು ಅವರು ಮಾರ್ಗದರ್ಶನ ಇಂದ ಮಾರ್ಗದರ್ಶನ ನಾನು ಪಡ್ಕೊಂಡಿದ್ದೀನಿ ಅಂತೇಳಿ. ಬಟ್ ಆದ್ರೆ ಅದಕ್ಕಿಂತ ಹೆಚ್ಚಿನಾಗಿ ಇವರು ಅವರಿಗೆ ಜಾಸ್ತಿ ಮಾರ್ಗದರ್ಶನ ಕೂಡ ನೀಡಿದ್ದಾರೆ. ಯಾಕಪ್ಪ ಕೇಳಿದ್ರೆ ಈಗ ಅವರು ಎಲ್ಲರ ಜೊತೆ, ಎಲ್ಲ IPS officer ಜೊತೆ ಕೂಡ ನಿರಂತರ ಸಂಪರ್ಕದಲ್ಲಿದ್ದಾರೆ. ಏನೇ ಆದ್ರೂ ಕೂಡ ಅವರು ASI ಇದ್ರು ಕೂಡ ಏನೇ ಪ್ರಕರಣದ ಬಗ್ಗೆ ಏನಾದರೂ ಇದ್ದಿದ್ರೆ ಅವರಿಂದ ಕೂಡ ಮಾಹಿತಿ ಕೂಡ ಅವರು ಪಡ್ಕೊತಾರೆ. ಈಗ ಅವರು ನಮ್ಮ DSP ಕಚೇರಿಯಲ್ಲಿ ಇದ್ದಾಗ ಏನು ಡೌರಿ ಡೆತ್ ಕೇಸ್, ವರದಕ್ಷಿಣೆ ಸಾವು ಪ್ರಕರಣಗಳು, ಅದೇ ರೀತಿ ಅಟ್ರಾಸಿಟೀಸ್ ಕೇಸಸ್ ಆಗಿರ್ಬೋದು ಅಥವಾ ಅಟ್ರಾಸಿಟಿ ವಿತ್ ಮರ್ಡರ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಏನು ಅಟ್ರಾಸಿಟಿಗೆ ಸಂಬಂಧಪಟ್ಟಂತೆ ಬೇರೆ ಇನ್ನು ಕಾಯ್ದೆಗಳು, ಅದ್ರ ಬಗ್ಗೆ ತನಿಖೆ ಮಾಡಿದ್ದಾರೆ. ಖಂಡಿತ ಆ ಒಂದು ಯಾವುದೇ ಒಂದು ಪ್ರಕರಣಕ್ಕೆ ಅವರು ಅದಕ್ಕೆ ಒಂದು ಇದು ಕೊಟ್ಟಿದ್ದಾರೆ, ಏನು ಏನಂತಾರೆ, ಜೀವವನ್ನು ಕೊಟ್ಟಿದ್ದಾರೆ ಎಲ್ಲ ಪ್ರಕರಣಗಳು. ಅಂದ್ರೆ ಸುಮಾರು ಅಟ್ರಾಸಿಟಿ ಕೇಸಸ್ ಅಲ್ಲಿ 20ಕ್ಕಿಂತ ಹೆಚ್ಚು ಪ್ರಕರಣಗಳು ಆರೋಪಿತರಿಗೆ ಶಿಕ್ಷೆ ಆಗಿದೆ. ಎಷ್ಟು? 20ಕ್ಕಿಂತ ಹೆಚ್ಚು. ಈಗ ನಿಮಗೆಲ್ಲ ಗೊತ್ತಿದೆ, ಅಟ್ರಾಸಿಟೀಸ್ ಕೇಸಸ್ ಅಲ್ಲಿ ನಮ್ಮ ಸ್ಟೇಟ್ ಇತ್ತು ಅಂತ ಹೇಳಿದ್ರೆ 1 or 2% ಅಷ್ಟೇ ಇದೆ ಏನು ಕನ್ವಿಕ್ಷನ್ ರೇಟ್, ಅಂದ್ರೆ ಶಿಕ್ಷೆಯ ಪ್ರಮಾಣ. ಅದರಲ್ಲಿ ಈಗ ಜಾಕಣ್ಣವರು ಮಾಡೋ ಇದರಲ್ಲಿ.